ಆದರೆ ರಾಗ, ಅಜ್ಞಾನಾದಿ ದೋಷಗಳಿಂದ ಗ್ರಸ್ತರಾದವರೇ ಸುಳ್ಳು ಹೇಳಬಲ್ಲರು. ಆ ರಾಗ ಅಜ್ಞಾನಾದಿ ದೋಷಗಳು ಈಶ್ವರನಲ್ಲಿ ಇಲ್ಲ. ಆದ್ದರಿಂದ ಈಶ್ವರನು ಹೇಗೆ ಸುಳ್ಳು ಹೇಳಬಲ್ಲನು? ಯಾರಿಗೆ ಸಮಸ್ತ ದೋಷಗಳ ಪರಿಚಯ ಇಲ್ಲವೋ ಆ ಸರ್ವಜ್ಞ ಶಿವವೇ ನಿರ್ಮಲ ವಾಕ್ಯ ಪಂಚಾಕ್ಷರ ಮಂತ್ರವನ್ನು ನಿರ್ಮಿಸಿದವನು. ಅದು ಪ್ರಮಾಣಭೂತವಾಗಿದೆ, ಇದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ವಿದ್ವಾಂಸರು ಈಶ್ವರನ ವಚನಗಳಲ್ಲಿ ಶ್ರದ್ಧೆಯನ್ನಿರಿಸಬೇಕು. ಯಥಾರ್ಥ ಪುಣ್ಯ ಪಾಪಗಳ ವಿಷಯಗಳಲ್ಲಿ ಈಶ್ವರನ ವಚನಗಳಲ್ಲಿ ಶ್ರದ್ಧೆ ನೀಡದವನು ನರಕಕ್ಕೆ ಹೋಗುತ್ತಾನೆ. ಶಾಂತ ಸ್ವಭಾವದ ಶ್ರೇಷ್ಠ ಮುನಿಗಳು ಸ್ವರ್ಗ ಮತ್ತು ಮೋಕ್ಷದ ಸಿದ್ಧಿಗಾಗಿ ಹೇಳಿರುವ ಸುಂದರ ವಚನಗಳನ್ನು ಸುಭಾಷಿತಗಳೆಂದು ತಿಳಿಯಬೇಕು. ರಾಗ, ದ್ವೇಷ, ಅಸತ್ಯ, ಕಾಮ, ಕ್ರೋಧ ಮತ್ತು ತೃಷ್ಣೆ ಇವುಗಳನ್ನು ಅನುಸರಿಸುವ ವಾಕ್ಯವು ನರಕಕ್ಕೆ ಕಾರಣವಾದ್ದರಿಂದ ದುರ್ಭಾಷಿತವೆಂದು ಹೇಳಲಾಗಿದೆ. ಆ ವಿದ್ಯೆ ಹಾಗೂ ರಾಗದಿಂದ ಕೂಡಿದ ವಾಕ್ಯವು ಜನ್ಮ ಮರಣ ರೂಪಿ ಸಂಸಾರದ ಕ್ಲೇಶಗಳ ಪ್ರಾಪ್ತಿಯಲ್ಲಿ ಕಾರಣವಾಗಿದೆ. ಆದ್ದರಿಂದ ಅದು ಕೋಮಲ, ಲಲಿತ ಅಥವಾ ಸಂಸ್ಕೃತನಾಗಿದ್ದರೂ ಅದರಿಂದ ಏನು ಲಾಭ? ಯಾವುದನ್ನು ಕೇಳಿದರೆ ಕಲ್ಯಾಣದ ಪ್ರಾಪ್ತಿಯಾಗುವುದೋ, ರಾಗಾದಿ ದೋಷಗಳು ನಾಶವಾಗುವುವೋ? ಈ ವಾಕ್ಯವು ಸುಂದರ ಶಬ್ದಾವಳಿಯಿಂದ ಕೂಡದಿರದಿದ್ದರೂ ಶುಭವೆಂದು ತಿಳಿಯಲು ಯೋಗ್ಯವಾಗಿದೆ. ಮಂತ್ರಗಳ ಸಂಖ್ಯೆಯು ಬಹಳವಾಗಿದ್ದರೂ ಶಿವನು ನಿರ್ಮಿಸಿದ ವಿಮಲ ಷಡಕ್ಷರ ಮಂತ್ರಕ್ಕೆ ಯಾವ ಮಂತ್ರವೂ ಸಮಾನವಾಗಲಾರದು. ಷಡಕ್ಷರ ಮಂತ್ರದಲ್ಲಿ ಅಂಗಗಳ ಸಹಿತ ಸಮಸ್ತ ವೇದಗಳು ಮತ್ತು ಶಾಸ್ತ್ರಗಳು ನೆಲೆಸಿವೆ. ಆದ್ದರಿಂದ ಅದಕ್ಕೆ ಸಮಾನವಾದ ಬೇರೆ ಯಾವುದೇ ಮಂತ್ರವು ಎಲ್ಲಿಯೂ ಇಲ್ಲ. 7 ಕೋಟಿ ಮಹಾಮಂತ್ರಗಳಿಂದ ಮತ್ತು ಅನೇಕಾನೇಕ ಉಪಮಂತ್ರಗಳಿಂದ ಈ ಷಡಕ್ಷರ ಮಂತ್ರವು ವೃತ್ತಿಯಿಂದ ಸೂತ್ರವು ಭಿನ್ನವಿರುವಂತೆ ಭಿನ್ನವಾಗಿದೆ. ಇರುವ ಶಿವಜ್ಞಾನವು ವಿದ್ಯಾಸ್ಥಾನಗಳೆಲ್ಲವೂ ಷಡಕ್ಷರ ರೂಪಿ ಸೂತ್ರದ ಸಂಕ್ಷಿಪ್ತ ಭಾಷ್ಯವಾಗಿದೆ. ಯಾರ ಹೃದಯದಲ್ಲಿ om namah shivaya ಈ ಷಡಕ್ಷರ ಮಂತ್ರವು ಪ್ರತಿಷ್ಠಿತವಾಗಿದೆಯೋ ಅವನಿಗೆ ಬೇರೆ ಬಹುಸಂಖ್ಯೆಯ ಮಂತ್ರಗಳಿಂದ ಮತ್ತು ಅನೇಕ ವಿಸ್ಮೃತ ಶಾಸ್ತ್ರಗಳಿಂದ ಏನು ಪ್ರಯೋಜನ? om namah shivaya ಈ ಮಂತ್ರವನ್ನು ದೃಢತೆಯಿಂದ ಜಪಿಸಿದವನು ಸಂಪೂರ್ಣ ಶಾಸ್ತ್ರಗಳನ್ನು ಓದಿದಂತೆಯೇ ಸಮಸ್ತ ಶುಭ ಕೃತ್ಯಗಳ ಅನುಷ್ಠಾನ ಮಾಡಿದಂತಾಗಿದೆ.
ಆದಿಯಲ್ಲಿ ನಮ ಪದದಿಂದ ಕೂಡಿದ ಶಿವಾಯ ಈ ಮೂರು ಅಕ್ಷರಗಳು ನಾಲಿಗೆಯ ತುದಿಯಲ್ಲಿ ಇರುವವನ ಜೀವನ ಸಫಲವಾದಂತೆ. ಪಂಚಾಕ್ಷರ ಮಂತ್ರದ ಜಪದಲ್ಲಿ ತೊಡಗಿರುವವನು ಪಂಡಿತ, ಮೂರ್ಖ, ಅಂತ್ಯಜ ಅಥವಾ ಅಧಮನಾಗಿದ್ದರೂ ಅವನು ಪಾಪಪುಂಜದಿಂದ ಮುಕ್ತನಾಗುತ್ತಾನೆ. ಅಧ್ಯಾಯ 12ರ ಮುಕ್ತಾಯ, 13ರ ಆರಂಭ. ಪಂಚಾಕ್ಷರ ಮಂತ್ರದ ಮಹಿಮೆ, ಅದರಲ್ಲಿ ಸಮಸ್ತ ವಾಜ್ಮಯದ ಸ್ಥಿತಿ, ಅದರ ಉಪದೇಶ ಪರಂಪರೆ, ದೇವಿರೂಪ, ಪಂಚಾಕ್ಷರ ವಿದ್ಯೆಯ ಧ್ಯಾನ, ಅದರ ಸಮಸ್ತ ಮತ್ತು ವ್ಯಸ್ತ ಅಕ್ಷರಗಳ ಋಷಿ, ಛಂದ, ದೇವತಾ ಬೀಜ, ಶಕ್ತಿ ಹಾಗೂ ಅಂಗಾನ್ಯಾಸಾದಿಗಳ ವಿಚಾರ. ದೇವಿ ಕೇಳಿದಳು, ಮಹೇಶ್ವರನೇ, ದುರ್ಜಯ, ದುರ್ಲಂಘ್ಯ ಹಾಗೂ ಕಲುಷಿತ ಕಲಿಕಾಲದಲ್ಲಿ ಜಗತ್ತೆಲ್ಲವೂ ಧರ್ಮದಿಂದ ವಿಮುಖವಾಗಿ ಪಾಪಮಯ ಅಂಧಕಾರದಿಂದ ಆವರಿಸಿದಾಗ, ವರ್ಣ ಆಶ್ರಮ ಸಂಬಂಧಿಸಿದ ಆಚಾರಗಳು ನಾಶವಾದಾಗ ಧರ್ಮ ಸಂಕಟವು ಉಪಸ್ಥಿತವಾಗುವುದು. ಎಲ್ಲರ ಅಧಿಕಾರ ಸಂದಿಗ್ಧ, ಅನಿಶ್ಚಿತ ಮತ್ತು ವಿಪರೀತವಾಗುವುದು. ಆಗ ಉಪದೇಶದ ಪ್ರಣಾಳಿಯು ನಾಶವಾಗಿ ಹೋದೀತು. ಗುರು ಶಿಷ್ಯರ ಪರಂಪರೆಯು ಇಲ್ಲವಾದೀತು. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಭಕ್ತರು ಯಾವ ಉಪಾಯದಿಂದ ಮುಕ್ತರಾಗುವರು? ಮಹಾದೇವನು ಹೇಳಿದನು, ದೇವಿ, ಕಲಿಕಾಲದ ಮನುಷ್ಯರು ನನ್ನ ಪರಮ ಮನೋರಮ ಪಂಚಾಕ್ಷರಿ ವಿದ್ಯೆಯನ್ನು ಆಶ್ರಯಿಸಿ ಭಕ್ತಿಯಿಂದ ಭಾವಚಿತ್ತರಾಗಿ ಸಂಸಾರ ಬಂಧನದಿಂದ ಮುಕ್ತರಾಗುವರು. ಯಾರು ಹೇಳಲಾರದಷ್ಟು, ಚಿಂತಿಸಲಾರದಷ್ಟು ಮಾನಸಿಕ, ವಾಚಿಕ, ಶಾರೀರಿಕ ದೋಷಗಳಿಂದ ದೂಷಿತರಾಗಿದ್ದಾರೋ, ಕೃತಜ್ಞ, ನಿರ್ದಯಿ, ಕಪಟಿ, ಲೋಭಿ, ಕುಟಿಲಚಿತ್ತರಾಗಿರುವರು, ಆ ಮನುಷ್ಯರು ಕೂಡ ನನ್ನಲ್ಲಿ ಮನಸ್ಸನ್ನು ನೆಟ್ಟು ನನ್ನ ಪಂಚಾಕ್ಷರಿ ವಿದ್ಯೆಯ ಜಪವನ್ನು ಮಾಡಿದರೆ ಅವರಿಗಾಗಿ ಆ ವಿದ್ಯೆಯು ಸಂಸಾರ ಭಯದಿಂದ ದಾಟಿಸುವುದಾಗಿದೆ. ದೇವಿ, ಈ ಭೂತಳದಲ್ಲಿ ಪತಿತನಾದ ನನ್ನ ಭಕ್ತನು ಕೂಡ ಈ ಪಂಚಾಕ್ಷರಿ ವಿದ್ಯೆಯ ಮೂಲಕ ಬಂಧನದಿಂದ ಮುಕ್ತನಾಗುವನು ಎಂದು ನಾನು ಪದೇ ಪದೇ ಪ್ರತಿಜ್ಞಾಪೂರ್ವಕ ಈ ಮಾತನ್ನು ಹೇಳಿರುವೆನು. ದೇವಿಯು ಕೇಳಿದಳು, ಮನುಷ್ಯನು ಪತಿತನಾಗಿ ಸರ್ವತಾ ಕರ್ಮ ಮಾಡಲು ಯೋಗ್ಯನಾಗದಿದ್ದಾಗ ಅವನು ಮಾಡಿದ ಕರ್ಮಗಳು ನರಕದ ಪ್ರಾಪ್ತಿಯನ್ನೇ ಮಾಡಿಸುವುದು. ಇಂತಹ ಸ್ಥಿತಿಯಲ್ಲಿ ಪತಿತನಾದ ಮಾನವನು ಈ ವಿದ್ಯೆಯ ಮೂಲಕ ಹೇಗೆ ಮುಕ್ತನಾಗಬಲ್ಲನು?
ಮಹಾದೇವನು ಹೇಳಿದನು, ಸುಂದರಿ, ನೀನು ಬಹಳ ಚೆನ್ನಾದ ಮಾತನ್ನೇ ಕೇಳಿರುವೆ. ಈಗ ಅದರ ಉತ್ತರವನ್ನು ಕೇಳು. ಈ ಹಿಂದೆ ನಾನು ಈ ವಿಷಯವನ್ನು ಗೋಪನೀಯವೆಂದು ತಿಳಿದು ಇಷ್ಟರವರೆಗೆ ಪ್ರಕಟಪಡಿಸಿರಲಿಲ್ಲ. ಪತಿತ ಮನುಷ್ಯರು ಮೋಹವಶ ಮಂತ್ರಗಳನ್ನು ಉಚ್ಚರಿಸುತ್ತಾ ನನ್ನ ಪೂಜೆಯನ್ನು ಮಾಡಿದರೆ ಅವನು ನಿಸ್ಸಂದೇಹವಾಗಿ ನರಕಗಾಮಿಯಾಗಬಲ್ಲನು. ಆದರೆ ಪಂಚಾಕ್ಷರ ಮಂತ್ರಕ್ಕಾಗಿ ಇಂತಹ ಪ್ರತಿಬಂಧಕವಿಲ್ಲ. ಯಾರು ಕೇವಲ ನೀರನ್ನು ಕುಡಿದು ಗಾಳಿಯನ್ನು ಸೇವಿಸಿ ತಪಸ್ಸು ಮಾಡುವರೋ, ಇತರ ಜನರು ನಾನಾ ವಿಧದ ವ್ರತಗಳಿಂದ ತನ್ನ ಶರೀರವನ್ನು ಸೊರಗಿಸಿಕೊಳ್ಳುವರು, ಅವರಿಗೆ ಈ ವ್ರತಗಳ ಮೂಲಕ ನನ್ನ ಲೋಕದ ಪ್ರಾಪ್ತಿಯಾಗುವುದಿಲ್ಲ. ಆದರೆ ಭಕ್ತಿಪೂರ್ವಕ ಪಂಚಾಕ್ಷರ ಮಂತ್ರದಿಂದಲೇ ಒಮ್ಮೆ ನನ್ನ ಪೂಜೆ ಮಾಡುವವನು ಕೂಡ ಈ ಮಂತ್ರದ ಮಹಿಮೆಯಿಂದ ನನ್ನ ಧಾಮಕ್ಕೆ ತೆರಳುವನು. ಅದಕ್ಕಾಗಿ ತಪಸ್ಸು, ಯಜ್ಞ, ವ್ರತ, ನಿಯಮಗಳನ್ನು ಪಂಚಾಕ್ಷರಿಯ ಮೂಲಕ ನನ್ನ ಪೂಜೆಯ ಕೋಟೆಯ ಕಲೆಯ ಒಂದು ಕಲೆಗೂ ಸಮನಾಗವಾಗಲಾರವು. ಯಾವನಾದರೂ ಬದ್ಧನಾಗಿರಲಿ ಮುಕ್ತನಾಗಿರಲಿ ಪಂಚಾಕ್ಷರಿ ಮಂತ್ರದ ಮೂಲಕ ನನ್ನ ಪೂಜೆ ಮಾಡುವವನು ಖಂಡಿತವಾಗಿ ಸಂಸಾರ ಪಾಶದಿಂದ ಬಿಡುಗಡೆ ಹೊಂದುವನು. ದೇವಿ, ಈಶಾನಾದಿ ಪಂಚಬ್ರಹ್ಮರು ಅಂಗವಾಗಿರುವ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರದ ಮೂಲಕ ಭಕ್ತಿ ಭಾವದಿಂದ ನನ್ನ ಪೂಜೆ ಮಾಡುವವನು ಮುಕ್ತನಾಗಿ ಹೋಗುವನು. ಯಾರೇ ಪತಿತನಾಗಿರಲಿ ಅಪತಿತನಾಗಿರಲಿ, ಅವನು ಈ ಪಂಚಾಕ್ಷರಿ ಮಂತ್ರದಿಂದ ನನ್ನ ಪೂಜೆಯನ್ನು ಮಾಡಲಿ. ನನ್ನ ಭಕ್ತನು ಪಂಚಾಕ್ಷರ ಮಂತ್ರವನ್ನು ಗುರುಗಳಿಂದ ಉಪದೇಶ ಪಡೆಯಲಿ, ಪಡೆಯದೇ ಇರಲಿ, ಅವನು ಕ್ರೋಧವನ್ನು ಗೆದ್ದು ಈ ಮಂತ್ರದಿಂದ ನನ್ನ ಪೂಜೆಯನ್ನು ಮಾಡಲಿ. ಮಂತ್ರದ ದೀಕ್ಷೆಯನ್ನು ಪಡೆಯದವನಿಗಿಂತ ದೀಕ್ಷೆ ಪಡೆದವನು ಕೋಟಿ ಕೋಟಿ ಪಟ್ಟು ಹೆಚ್ಚಿವನೆಂದು ತಿಳಿಯಲಾಗಿದೆ. ಆದ್ದರಿಂದ ದೇವಿ, ದೀಕ್ಷೆ ಪಡೆದೆ ಈ ಮಂತ್ರದಿಂದ ನನ್ನ ಪೂಜೆ ಮಾಡಬೇಕು. ಈ ಮಂತ್ರದ ದೀಕ್ಷೆಯನ್ನು ಪಡೆದು ಮೈತ್ರಿ, ಮುದಿತ ಮೊದಲಾದ ಗುಣಗಳಿಂದ ಯುಕ್ತನಾಗಿ ಬ್ರಹ್ಮಚರ್ಯ ಪರಾಯಣಕ್ಕಾಗಿ ಭಕ್ತಿ ಭಾವದಿಂದ ನನ್ನ ಪೂಜೆಯನ್ನು ಮಾಡುವವನು ನನ್ನ ಸಮತೆಯನ್ನು ಪಡೆದುಕೊಳ್ಳುವವನು. ಈ ವಿಷಯದಲ್ಲಿ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಏನಿದೆ? ನನ್ನ ಪಂಚಾಕ್ಷರ ಮಂತ್ರದಲ್ಲಿ ಎಲ್ಲ ಭಕ್ತರಿಗೆ ಅಧಿಕಾರವಿರುವುದು. ಅದಕ್ಕಾಗಿ ಅದು ಶ್ರೇಷ್ಠತರ ಮಂತ್ರವಾಗಿದೆ. ಪಂಚಾಕ್ಷರ ಪ್ರಭಾವದಿಂದಲೇ ಲೋಕಗಳ, ವೇದಗಳ, ಮಹರ್ಷಿಗಳ, ಸನಾತನ ಧರ್ಮ ದೇವತೆಗಳ ಹಾಗೂ ಈ ಜಗತ್ತೆಲ್ಲವೂ ನೆಲೆ ನಿಂತಿವೆ. ದೇವಿ, ಪ್ರಳಯ ಕಾಲ ಬಂದಾಗ ಚರಾಚರ ಜಗತ್ತು ನಾಶವಾಗಿ ಹೋಗುತ್ತದೆ ಮತ್ತು ಪ್ರಪಂಚವೆಲ್ಲವೂ ಪ್ರಕೃತಿಯಲ್ಲಿ ಸೇರಿಕೊಂಡು ಅಲ್ಲೇ ಲೀನವಾದಾಗ ನಾನು ಒಬ್ಬನೇ ಸ್ಥಿರವಾಗಿ ಇರುತ್ತೇನೆ, ಬೇರೆ ಯಾರೂ ಇರುವುದಿಲ್ಲ. ಆಗ ಸಮಸ್ತ ದೇವತೆಗಳು ಮತ್ತು ಶಾಸ್ತ್ರಗಳು ಪಂಚಾಕ್ಷರ ಮಂತ್ರದಲ್ಲಿ ಸ್ಥಿತವಾಗುತ್ತವೆ. ಆದ್ದರಿಂದ ನನ್ನ ಶಕ್ತಿಯಿಂದ ಪಾಲಿತವಾಗುವುದರಿಂದ ಅವು ನಾಶವಾಗುವುದಿಲ್ಲ. ಅನಂತರ ನನ್ನಿಂದ ಪ್ರಕೃತಿ ಮತ್ತು ಪುರುಷ ಎಂಬ ಭೇದದಿಂದ ಸೃಷ್ಟಿಯಾಗುತ್ತದೆ. ಬಳಿಕ ತ್ರಿಗುಣಾತ್ಮಕ ಮೂರ್ತಿಗಳ ಸಂಹಾರವಾಗುವ ಅವಾಂತರ ಪ್ರಳಯವಾಗುತ್ತದೆ. ಈ ಪ್ರಳಯ ಕಾಲದಲ್ಲಿ ಭಗವಾನ್ ನಾರಾಯಣನು ಮಾಯಾಮಯ ಶರೀರವನ್ನು ಆಶ್ರಯಿಸಿ ಜಲದಲ್ಲಿ ಶೇಷನ ಮೇಲೆ ಶಯನ ಮಾಡುವನು. ಅವನ ನಾಭೀಕಮಲದಿಂದ ಪಂಚಮುಖ ಬ್ರಹ್ಮನ ಜನ್ಮವಾಗುತ್ತದೆ. ಬ್ರಹ್ಮನು ಮೂರು ಲೋಕಗಳ ಸೃಷ್ಟಿಯನ್ನು ಮಾಡಲು ಬಯಸುತ್ತಿದ್ದನು. ಆದರೆ ಯಾರೂ ಸಹಾಯಕರಿಲ್ಲದೆ ಮಾಡದಾದರು. ಆಗ ಅವರು ಮೊದಲಿಗೆ ಅಮಿತ ತೇಜಸ್ವಿ 10 ಋಷಿಗಳನ್ನು ಸೃಷ್ಟಿಸಿದನು. ಅವರನ್ನು ಬ್ರಹ್ಮಮಾನಸ ಪುತ್ರರೆಂದು ಹೇಳುವರು.